ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Last ವಿಡಿಯೋದಲ್ಲಿ ಮಾಡಿದಂಥ ವಿಶೇಷವಾಗಿರೋ ಕದಲಿವನದಲ್ಲಿ ಶ್ರೀ ಮಹಾಗಣೇಶ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತು ನಾನು ವಿಶೇಷವಾದ ಗಣೇಶ ಪೆಂಡಾಲ್ ವಿಡಿಯೋನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇಲ್ಲಿರೋ ಗಣೇಶ ಅಂತೂ ಸಖತ್ ಸ್ಪೆಷಲ್. ಇದನ್ನು ಮುಂಬೈಯಿಂದ ಪ್ರಿಪೇರ್ ಮಾಡಿ ನಮ್ಮ ಬೆಂಗಳೂರಿಗೆ ತಂದ್ಬಿಟ್ಟು Rajajinagar Milk Colonyಲಿ ಕೂರಿಸಿದ್ದಾರೆ. ಈ ಗಣೇಶನ ವಿಶೇಷ ಏನಪ್ಪ ಅಂದರೆ ಕಂಪ್ಲೀಟ್ ಅಮೇರಿಕನ್ ಡೈಮಂಡ್ಸ್ ಮತ್ತು ರ ನವರತ್ನಗಳಿಂದ ಈ ಗಣೇಶ ಮೂರ್ತಿನ ಪ್ರಿಪೇರ್ ಮಾಡಿದ್ದಾರೆ. ಟೋಟಲ್ ಆಗಿ ಹನ್ನೆರಡು ಲಕ್ಷ ಬೆಲೆ ಬಾಳುವಂಥ ಗಣೇಶನ ವಿಗ್ರಹ ಇದು. ಇದನ್ನ ಲೊಕೇಟ್ ಆಗಿರೋದು Rajajinagar Milk Colonyಲಿ. ಸುಮಾರು ನಲವತ್ತು ವರ್ಷಗಳಿಂದ ಸಖತ್ ಫೇಮಸ್ ಆಗಿರೋ ಗಣೇಶ ಪೆಂಡಾಲ್ ಇದು. ಪ್ರಸಿದ್ಧ ಗಣಪತಿಗಳಲ್ಲಿ ಒಂದು ಗಣೇಶ ಅನ್ನೋ ಹೆಸರುವಾಸಿಯಾಗಿದೆ ಈ ಗಣೇಶ ಪೆಂಡಾಲ್. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಇನ್ ಥೀಮ್ ವೈಸ್ ಹೇಳೋದಿದ್ರೆ ಕಾಶಿ ವಿಶ್ವನಾಥ ಟೆಂಪಲ್ ಥೀಮ್ ಇಟ್ಕೊಂಡ್ಬಿಟ್ಟು ಕಾಶಿ ವಿಶ್ವನಾಥನ ದೇವಸ್ಥಾನ ಹೇಗಿದೆ ಅದೇ ಥರ ರೆಪ್ಲಿಕಾನ ಮಾಡಿದ್ದಾರೆ. ಅಮೇರಿಕನ್ ಡೈಮಂಡ್ ಯೂಸ್ ಮಾಡಿ ಮಾಡಿರೋಂಥ ಈ ಗಣೇಶನ ಮೂರ್ತಿ ಅಂತೂ ತುಂಬಾ ಬ್ರೈಟಾಗಿ ಲಕ ಲಕ ಹೊಳಿತಾ ಇದೆ. ಕಣ್ಣಿಗಂತೂ ಹಬ್ಬ. ನನಗಂತೂ ಮನ್ಸಾರೆ ತುಂಬಾ ಇಷ್ಟ ಆಯಿತು. ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸರಿ ವಿಸಿಟ್ ಮಾಡಿ. ಹಾಗೆ ಇಲ್ಲಿ ವಿಸಿಟ್ ಮಾಡಿದಾಗ ಗಣೇಶನ ಮೂರ್ತಿ ದರ್ಶನ ಪಡೆದ ಮೇಲೆ ಶಾಪಿಂಗ್ ಮಾಡೋದಕ್ಕೆ ತುಂಬ ಸ್ಟಾಲ್ಸ್ ಇದೆ, ಫುಡ್ ಸ್ಟಾಲ್ಸ್ ಇದೆ, ಮಕ್ಕಳಿಗೆಲ್ಲ ಆಟ ಆಡ್ಸೋದಕ್ಕೆ ಪ್ಲೇ ಏರಿಯಾ ಕೂಡ ಅರೇಂಜ್ ಮಾಡಿದ್ದಾರೆ. ಹಾಗೆ ಎವ್ರಿ ಈವ್ನಿಂಗ್ ಮನೋರಂಜನಾ ಕಾರ್ಯಕ್ರಮಗಳು ಕೂಡ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋದಕ್ಕೆ ಬೆಸ್ಟ್ ಪ್ಲೇಸ್. ಸೊ ವಿಸಿಟ್ ಮಾಡಿ ನಮ್ಮ ಲಕ ಲಕ ಹೊಳೆಯುವ ಅಮೆರಿಕಾ ಡೈಮಂಡ್ ಗಣೇಶನ್ನ ದರ್ಶನ ಪಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.